Anagha Vastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ನಾವು ಹಿಂದಿನ ವಿಡಿಯೋದಲ್ಲಿ ಅಂದರೆ ಈಸ್ಟ್ ಫೇಸಿಂಗ್ ಏನು ಪ್ಲಾನನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದರಲ್ಲಿ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ. ಅದರ ಮುಂದುವರೆದ ಭಾಗವಾಗಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ವಿಸ್ತೃತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ ಈ ಬೆಡ್ರೂಮ್ ಏನಿದೆ, ಈ ಅಗ್ನಿಮೂಲೆಯ ಬೆಡ್ರೂಮು, ಇದನ್ನ ನಾವು ಗೆಸ್ಟ್ಗಳಿಗೆ ಪ್ರಿಫರ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಬೆಡ್ರೂಮನ್ನ ಮನೆಯ ಸದಸ್ಯರು ಬಳಸೋದಾದರೆ ಯಾರೋ ಬ್ಯಾಚುಲರ್ಸು ಅಥವಾ ಯಾರು ಸಂಸಾರಸ್ಥರಲ್ಲವೋ ಅವರು ಬಳಸಬಹುದು. ಇನ್ನೊಂದು ಟಾಯ್ಲೆಟ್ ಬರ್ತಾ ಇದೆ, ಅದು ಉತ್ತರ ಮಧ್ಯಭಾಗಕ್ಕೆ ಬರ್ತಾ ಇದೆ. ಉತ್ತರ ಮಧ್ಯಭಾಗದಲ್ಲಿ ಇರುವಂಥದ್ದು ಗುರುಗ್ರಹ, ಮತ್ತೆ ಅಲ್ಲಿ ಇರ್ತಕ್ಕಂಥದ್ದು ಕುಬೇರ. ಕುಬೇರ ಇರ್ತಕ್ಕಂಥ ಜಾಗದಲ್ಲಿ ನಾವು ಟಾಯ್ಲೆಟ್ ಅನ್ನ ಇಟ್ಟರೆ ನಮ್ಮ ದುಡಿಮೆಯನ್ನ ತೆಗೆದುಕೊಂಡು ಹೋಗಿ ನಾವು ತಿಪ್ಪೆಗೆ ಹಾಕಿದ ಹಾಗೆ. ಯಾಕಂದ್ರೆ ಅಲ್ಲಿ ನಾವು ನೆಗೆಟಿವ್ ಎಲಿಮೆಂಟ್ ಇಟ್ಟಿದ್ದೀವಿ. ಪಾಸಿಟಿವ್ ಎಲಿಮೆಂಟ್ ಇರಬೇಕಾದ ಜಾಗದಲ್ಲಿ ನೆಗೆಟಿವ್ ಎಲಿಮೆಂಟ್ ಇದೆ. ಅಲ್ಲಿಂದ ಅಪ್ಯಾಯಮಾನವಾದಂತಹ ಒಂದು ಎನರ್ಜಿ ನಮ್ಮ ಮನೆಗೆ ಬರುತ್ತೆ. ಅದರಿಂದ ನಮಗೊಂದು ಪಾಸಿಟಿವಿಟಿ ರಿಸೀವ್ ಮಾಡ್ಕೋಬೇಕು. ಕುಬೇರ ಅಂತಂದ್ರೆ ಪಾಸಿಟಿವ್ ಎನರ್ಜಿ. ನಮ್ಮ ಮನೆಗೆ ಬರ್ತಕ್ಕಂಥ ವೆಲ್ತ್, ಆ ವೆಲ್ತನ್ನು ಕಟ್ ಡೌನ್ ಮಾಡೋದಕ್ಕೆ ನಾವು ಟಾಯ್ಲೆಟ್ ಮಾಡ್ಕೊಂಡಿದ್ದೀವಿ, ನಾವೇ ಮಾಡ್ಕೊಂಡಿದ್ದೀವಿ, ನಾವೇ ಕಟ್ ಡೌನ್ ಮಾಡ್ಕೋತಾ ಇದ್ದೀವಿ. ನಮ್ಮ ಮನೆಗೆ ಬರ್ತಕ್ಕಂಥ ವೆಲ್ತನ್ನು ನಾವೇ ಸ್ಟಾಪ್ ಮಾಡ್ತಾ ಇದ್ದೀವಿ ಅಂತ ಅರ್ಥ. ಈಶಾನ್ಯದಲ್ಲೊಂದು ಬೆಡ್ರೂಮ್ ಬರ್ತಾ ಇದೆ. ಆ ಈಶಾನ್ಯದ ಬೆಡ್ರೂಮಲ್ಲಿ ಹಾಕಿರ್ತಕ್ಕಂಥ ಬೆಡ್ಡು ಉತ್ತರಕ್ಕೆ ತಲೆ ಮಾಡಿ ಮಲಗಿರುವಂಥದ್ದು. ಈ ರೀತಿಯಾಗಿ ಉತ್ತರಕ್ಕೆ ತಲೆ ಮಾಡಿ ಯಾವುದೇ ಕಾರಣಕ್ಕೂ ಮಲಗಬೇಡಿ. ಅದು ಅನಾರೋಗ್ಯಗಳಿಗೆ ನಿಮ್ಮನ್ನ ತುತ್ತು ಮಾಡುತ್ತೆ. ಯಾಕಂತಂದ್ರೆ ನಾರ್ತ್ ಮೆರಿಡಿಯನ್, ನಾರ್ತ್ ಅಂತಂದ್ರೆ it is a ಒಂದು ಅಯಸ್ಕಾಂತೀಯ ಝೋನ್ ಅಂತ ಕರಿತೀವಿ. ಹಾಗಾಗಿ ಗಮನಿಸ್ಕೊಳ್ಳಿ, ಆ ಕಡೆ ಯಾವುದೇ ಕಾರಣಕ್ಕೂ ತಲೆಯನ್ನು ಹಾಕಿ ಮಲಗಬೇಡಿ. ಬುದ್ಧಿ ಭ್ರಮಣೆ ಮಾಡಿಬಿಡುತ್ತೆ, ಹುಷಾರು. ಆ ಕಡೆ ತಲೆ ಹಾಕಿ ಮಲಗಬಾರ್ದು. ಮತ್ತೆ ಆ ಒಂದು ಈಶಾನ್ಯದ ಬೆಡ್ರೂಮ್ ಬಾಗಿಲು ಕೂಡ ತಪ್ಪಾಗಿದೆ. ಆ ರೀತಿಯಾದ ತಪ್ಪು ತಪ್ಪು ಬಾಗಿಲುಗಳನ್ನು ಹಾಕೋದಾಗ್ಲಿ, ತಪ್ಪು ಜಾಗದಲ್ಲಿ ಬೆಡ್ರೂಮ್ ಮಾಡ್ಕೊಳ್ಳೋದಾಗ್ಲಿ ಎರಡೂ ತಪ್ಪು. ಈ ರೀತಿಯಾಗಿ ನೀವು ಬೆಡ್ರೂಮ್ ಮಾಡ್ಕೊಂಡಾಗ ಅಲ್ಲಿ ನೀವು ಹೆಚ್ಚಾನೆಚ್ಚು ನಮ್ಮ ಮನೆಗೆ ಬರ್ತಕ್ಕಂತಹ ಗಾಳಿ ಈಶಾನ್ಯದಿಂದ ಓಪನಿಂಗಿಂದ ಮನೆ ಒಳಗೆಲ್ಲ ಪಸರಿಸಬೇಕು, ಮನೆ ಒಳಗೆಲ್ಲ ಹರಡಬೇಕು. ಅದನ್ನೆಲ್ಲ ಬಿಟ್ಕೊಂಡು ನಾವು ಈಶಾನ್ಯವನ್ನು ಬ್ಲಾಕ್ ಮಾಡಿಕೊಂಡು ಆ ರೂಮಲ್ಲಿ ಮಾತ್ರ ಗಾಳಿ ಇರುತ್ತೆ, ಕರೆಕ್ಟಾಗಿ ಬಾಗಿಲು ಹಾಕ್ಬಿಡ್ತೀವಿ. ಅಲ್ಲಿ ಮುಂದಕ್ಕೆ ಹೆಂಗೆ ಬರುತ್ತೆ? ಬರೋದಿಲ್ಲ ಗಾಳಿ. ಸೊ ಅದೊಂದು ಬ್ಲಾಕ್ ಆಯಿತು. ಸೊ ಹೀಗೆ ಮಾಡ್ಕೊಂಡಾಗ ಏನಾಗುತ್ತೆ, ಮನೆಯಲ್ಲೆಲ್ಲ ಒಂದು ಬರ್ತಕ್ಕಂತಹ ಒಳ್ಳೆ ಗಾಳಿಯನ್ನು ನಾವೇ ಸ್ಟಾಪ್ ಮಾಡ್ಕೊಂಡ್ವಿ. ಹಾಗಾಗಿ ಮನೆಯ ವಾತಾವರಣ ಕೆಡುತ್ತೆ, ಮನೆಯ ಫ್ರೆಶ್ ಗಾಳಿ ನಮಗೆ ಸಿಗಲ್ಲ. ಈಶಾನ್ಯದಲ್ಲಿ ಬೆಡ್ರೂಮ್ ಬಂದು ಆ ಬೆಡ್ರೂಮ್ನಲ್ಲಿ ಯಾರಾದರೂ ಸಂಸಾರ ಮಾಡಿದ್ರೆ ಅವ್ರ ಸಂಸಾರ ಚೆನ್ನಾಗಿರಲ್ಲ, ಇರಕ್ಕೆ ಚಾನ್ಸೇ ಇಲ್ಲ, ಅದು ಡಿವೋರ್ಸ್ ತನಕ ಹೋಗೇ ಹೋಗುತ್ತೆ. ಮತ್ತು ಆ ಮನೆಯಲ್ಲಿ ಆ ಥರ ಈಶಾನ್ಯದಲ್ಲಿ ಬೆಡ್ರೂಮ್ ಬಂದ್ಬಿಟ್ರೆ ಮನೆಯ ಹೆಣ್ಮಕ್ಳದು ಮದುವೆ ಲೈಫು ಗ್ಯಾರಂಟಿ ಡ್ಯಾಮೇಜ್ ಆಗುತ್ತೆ. ಯಾವುದೋ ಒಂದು ರೀಸನಿಂದ, ಹೇಗೋ ಒಂದು ಕಾರಣದಿಂದ ಅವ್ರ ಮ್ಯಾರೇಜ್ ಲೈಫನ್ನು ಅವ್ರ ಕೈಯಾರೆ ಅವರೇ ಹಾಳು ಮಾಡ್ಕೋತಾರೆ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದು ಬೆಡ್ರೂಮ್ ಏನು ವಾಯುಮೂಲ ಕಾರ್ನರಲ್ಲಿ ಇದೆಯೋ, ಇದರ ಬಾಗಿಲು ನೋಡಿದ್ರೆ ಪೂರ್ವ ಅಗ್ನಿಗಿದೆ. ಪೂರ್ವ ಅಗ್ನಿಗೆ ಈ ರೀತಿಯಾಗಿ ಬಾಗಿಲು ಬಂದಾಗ ಅದು ಡಿಪ್ರೆಷನ್ ಥಾಟ್ ಅನ್ನು ಕೊಡುತ್ತೆ. ಇದನ್ನು ನಾನು ಲಾಸ್ಟ್ ವಿಡಿಯೋದಲ್ಲೂ ಸಹ ನಿಮ್ಗೆ ಹೇಳಿದ್ದೆ. ಯಾಕೆ ಹಾಗೆ ಕೊಡುತ್ತಿಲ್ಲ ಡಿಪ್ರೆಷನ್ ಥಾಟು? ಯಾಕಂದ್ರೆ ಆ ಮನೆಯಲ್ಲಿ ಆ ಒಂದು ರೂಮಲ್ಲಿ ಯಾರು ವಾಸ ಮಾಡ್ತಾರೆ ಅಲ್ಲೇ ಆ ಬಾಗಿಲಿರುವಂಥದ್ದು, ಅದು ಅಲ್ಲಿಂದ ಏನು ಎನರ್ಜಿ ಬರುತ್ತೋ ಆ ಥರನೇ ಮೈಂಡ್ ಸೆಟ್ ಕೊಡುತ್ತೆ. ಹಾಗಾಗಿ ಆ ರೀತಿಯಾದ ಒಂದು ಬಾಗಿಲು ಏನಿದೆ, ನೀಚ ಸ್ಥಾನದ ಬಾಗಿಲು, ಆ ಬೆಡ್ರೂಮ್ಗೆ ಒಳ್ಳೆಯದಲ್ಲ. ವಾಯುಮೂಲೆ ಬೆಡ್ರೂಮ್ ಬರಬೇಕು. ವಾಯುಮೂಲೆ ಬೆಡ್ರೂಮ್ ತುಂಬಾ ಒಳ್ಳೆಯದು, ನಾವು ಕೂಡ ರೆಕಮೆಂಡ್ ಮಾಡ್ತೀವಿ. ಪ್ರತಿ ಮನೆಗೆ ಒಂದು ವಾಯುಮೂಲೆ ಬೆಡ್ರೂಮ್ ಇರಲೇಬೇಕು ಅಂತ ನಾವು ಸಜೆಸ್ಟ್ ಮಾಡ್ತೀವಿ, ಪ್ಲಾನಿಂಗ್ನಲ್ಲೂ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಈ ರೀತಿಯಾದ ತಪ್ಪು ಬಾಗಿಲನ್ನು ಇಟ್ಕೋಬಾರ್ದು. ಅದು ಅವ್ರಿಗೊಂದು ಡಿಪ್ರೆಷನ್ ಥಾಟ್ ಕೊಟ್ಟಾಗ ಅದು ಸೆಲ್ಫ್ ಹಾರ್ಮ್ ಮಾಡ್ಕೊಳ್ಳೋತಕ್ಕಂಥ ಸಂಭವನೀಯತೆಗಳನ್ನು ನಾವು ಅಬ್ಸರ್ವ್ ಮಾಡ್ಬೋದಾಗತ್ತೆ. ಅವರು ತಮ್ಮಷ್ಟಕ್ಕೆ ತಾವೇ ತೊಂದರೆ ಮಾಡ್ಕೊಳ್ಳೋದು, ಇವೆಲ್ಲ ಸಾಕಷ್ಟು ಒಂದು ವಿಚಾರಗಳು ನಡೆಯುತ್ತೆ. ಅವ್ರ ಮೈಂಡು ಕಂಟ್ರೋಲಲ್ಲಿ ಇರೋದಿಲ್ಲ. ಪೂರ್ವ ಅಗ್ನಿ ಅಂತಂದ್ರೆ ಅಲ್ಲಿರ್ತಕ್ಕಂಥದ್ದು ಚಂದ್ರ. ಚಂದ್ರ ಮನಸ್ಸೋ ಜಾತ ಅಂತ ಒಂದು ಮಾತಿದೆ. ಚಂದ್ರ ಏನ್ ಮಾಡ್ತಾನೆ, ಅವನ ಮನಸ್ಸನ್ನ ಕಂಟ್ರೋಲ್ ಮಾಡ್ತಕ್ಕಂಥ ಗ್ರಹ. ಅಲ್ಲಿ ನೀಚ ಸ್ಥಾನದಲ್ಲಿ ಓಪನ್ ಆದಾಗ ಆ ಮನಸ್ಸು ಅವ್ರದ್ದು ಚಂಚಲತೆಯನ್ನು ಕೊಟ್ಬಿಡುತ್ತೆ, ಒಂದು ಸ್ಟೇಬಲ್ ಮನಸ್ಥಿತಿಯನ್ನು ಕೊಡಲ್ಲ, ಅವರಿಗೆ ಸರಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಅದು ಅವರ ಜಾತಕದಲ್ಲೂ ಕೂಡ ಚಂದ್ರಗ್ರಹ ಕೆಟ್ಬಿಟ್ರಂತೂ ಮುಗ್ದೋಯ್ತು, ಅದು ಇನ್ನೂ ಹೆಚ್ಚಿನ ಹಾರ್ಮ್ ಮಾಡುತ್ತೆ ಅನ್ನೋದನ್ನ ಹೇಳ್ಬೋದು. ಪಶ್ಚಿಮ ಮಧ್ಯಭಾಗದಲ್ಲಿ ಒಂದು ಬೆಡ್ರೂಮ್ ಇದೆ, ಆ ಬೆಡ್ರೂಮ್ ಅನ್ನ ಕೊಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಅದರ ಬಾಗಲು ಸಹಿತ ನೀಚ ಸ್ಥಾನದಲ್ಲಿ ಬಂದಿದೆ. ಈ ರೀತಿಯಾಗಿ ನೀಚ ಸ್ಥಾನದ ಬಾಗಿಲು ಆ ಪಶ್ಚಿಮದ ಬೆಡ್ರೂಮಿಗೆ ಬಂದಾಗ ಪಶ್ಚಿಮದಲ್ಲಿರ್ತಕ್ಕಂಥದ್ದು ಶನಿಗ್ರಹ. ಶನಿ ಕರ್ಮಕಾರಕ ಅಂತ ಕರಿತೀವಿ. ಹಾಗಿದ್ದಾಗ ಏನಾಗ್ಬಿಡುತ್ತೆ ಅಂತಂದ್ರೆ ಆತ ಮಾಡ್ತಕ್ಕಂಥ ಕೆಲಸದಲ್ಲಿ ಆ ವ್ಯಕ್ತಿ ಅಲ್ಲಿ ಯಾರು ಮಲಗ್ತಿರ್ತಾನೋ ಅವನು ಮಾಡ್ತಕ್ಕಂಥ ಕೆಲಸದಲ್ಲಿ ಅವನಿಗೆ ಡಿಫೇಮ್ ಆಗುತ್ತೆ. ಕೆಲಸದಲ್ಲಿ ಹೆಸರನ್ನು ಹಾಳು ಮಾಡ್ಕೋಬೇಕಾಗಿ ಬರುತ್ತೆ. ಕೆಲಸದಲ್ಲಿ ಅವನು ವ್ಯಾಜ್ಯಗಳನ್ನು ಮಾಡ್ಕೋತಾನೆ, ಕಿರಿಕಿರಿಗಳನ್ನು ಮಾಡ್ಕೋತಾನೆ, ಸಮಸ್ಯೆಗಳನ್ನು ಮಾಡ್ಕೋತಾನೆ. ಕೆಲಸದ ಸ್ಥಳದಲ್ಲಿ ಆತನ ಗೌರವಕ್ಕೆ ಧಕ್ಕೆ ಬರುತ್ತೆ ಅಂತ ತೋರಿಸುತ್ತೆ. ಕೆಲಸವನ್ನೇ ಮಾಡುವ ಮನಸ್ಥಿತಿ ಉಳಿಯಲ್ಲ, ಅಷ್ಟು ಟಾರ್ಚರ್ ಆಗ್ಬಿಡುತ್ತೆ ಕೆಲಸದಲ್ಲಿ. ಹೆವಿ ಹೆಕ್ಟಿಕ್ ಕೆಲಸಗಳು, ಅಲ್ಲಿ ಪ್ರೆಷರು, ಅವ್ರು ಹಿಂಗಂದ್ರು ಇವ್ರು ಹಿಂಗಂದ್ರು, ಆ ರೀತಿಯಾದ ಪ್ರೆಷರ್ಗಳನ್ನ ತಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಪ್ರೆಷರ್ ಬರುತ್ತೆ ಕೆಲಸದ ಜಾಗದಲ್ಲಿ. ಒತ್ತಡಗಳು, ಆ ಒತ್ತಡವನ್ನ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಅಷ್ಟು ಒತ್ತಡ ಬಂದ್ಬಿಡುತ್ತೆ. ಹಾಗಾಗಿ ಆ ಕೆಲಸ ಮಾಡೋಕ್ಕೆ ಮನಸ್ಸು ಬರಲ್ಲ, ಮತ್ತೆ ಜಾಬ್ ಚೇಂಜ್ ಮಾಡೋಣ, ಈ ರೀತಿಯಾಗಿ ಜಾಬ್ ಲಾಸ್ ಆಗ್ತಕ್ಕಂಥದ್ದು. ಈ ರೀತಿಯಾದ ಪ್ರೆಷರ್ಫುಲ್ ವಾತಾವರಣ, ಪ್ರೆಷರ್ಫುಲ್ ಲೈಫ್ ಇರುತ್ತೆ. ಇನ್ನು ಮಾಸ್ಟರ್ ಬೆಡ್ರೂಮಿಗೆ ಬಂದಾಗ ಅಲ್ಲಿ ಕೊಟ್ಟಿರ್ತಕ್ಕಂತಹ ಟಾಯ್ಲೆಟ್ಗಳು ನೈಋತ್ಯದಲ್ಲಿ ಕವರ್ ಆಗ್ಬಿಟ್ಟಿದೆ. ಈ ರೀತಿಯಾಗಿ ನೈಋತ್ಯದಲ್ಲಿ ಟಾಯ್ಲೆಟ್ಗಳು ಬಂದಾಗ ಅದು ಒಂದು ಡಿಫೇಮನ್ನೇ ಕೊಡುತ್ತೆ. ಅವನ ಏಳಿಗೆಯನ್ನ ನೀಡೋದಿಲ್ಲ, ಆ ಮನೆಯ ಯಜಮಾನಿ ಏಳಿಗೆಯನ್ನ ನೀಡೋದಿಲ್ಲ. ಸೊಸೈಟಿನಲ್ಲಿ ಸುತ್ತಮುತ್ತಲು ಆತನಿಗೆ ಒಂದು ಒಳ್ಳೆಯ ಹೆಸರಿರೋದಿಲ್ಲ, ಒಂದು ಡಿಫೇಮ್ ಅಂತ ಹೇಳ್ಬೋದು. ಒಂದು ಜವಾಬ್ದಾರಿಯುತವಾದಂತಹ ಜೀವನ ನಡೆಸ್ತಕ್ಕಂತಹ ಒಂದು ಸಂಗತಿಗಳಿರ್ಬೋದು. ಆ ಜೀವನದ ಮೇಲೆ ಕಂಟ್ರೋಲ್ ಎಲ್ಲ ಕಳ್ಕೊಂಡ್ಬಿಡ್ತಾನೆ ಅಂತ ಹೇಳ್ಬೋದು. ಆ ನೈಋತ್ಯದ ಏನು ಬೆಡ್ರೂಮ್ ಅಲ್ಲಿ ಒಂದು ಅಟ್ಯಾಚ್ ಟಾಯ್ಲೆಟ್ ಇದೆ ನೋಡಿ, ಮಾಸ್ಟರ್ ಬೆಡ್ರೂಮ್ಗೆ. ಈ ಟಾಯ್ಲೆಟ್ಗಳು ಎರಡು ನೈಋತ್ಯಕ್ಕೆ ಬಂದಿದೆ. ಅದರ ಕಾರ್ನರ್ ಇರ್ತಕ್ಕಂತಹ ಟಾಯ್ಲೆಟ್ ಏನಿದೆ ಅದು ಗಂಡ ಹೆಂಡತಿ ಇಬ್ಬರಿಗೂ ಸಮಸ್ಯೆಯನ್ನು ಕೊಡುತ್ತೆ. ಹೆಂಗಸರು ಗಂಡಸರು ಇಬ್ಬರ ಆರೋಗ್ಯದ ಮೇಲೆ ಎಫೆಕ್ಟ್ ಕೊಡುತ್ತೆ, ಅವರ ಜೀವನದ ಮೇಲೆ, ಅವರ ಪರ್ಸನಲ್ ಲೈಫ್ ಮೇಲೆ, ಫ್ಯಾಮಿಲಿ ಲೈಫ್ ಮೇಲೆ ಎಲ್ಲ ರೀತಿಯಾದ ಸಂಪೂರ್ಣ ಎಫೆಕ್ಟ್ ಅನ್ನ ಅದು ಕೊಟ್ಟೇ ಕೊಡುತ್ತೆ. ಆಗ್ಲೇ ನಾವು ದಕ್ಷಿಣದ ಗುಂಡಿ ನೋಡ್ಬಿಟ್ಟು ರೋಗಗಳ ಬಗ್ಗೆ ಮಾತಾಡಿದ್ವಿ. ಇಲ್ಲಿ ಈ ರೀತಿಯಾದ ನೈಋತ್ಯವನ್ನು ಹಾಳು ಮಾಡಿಕೊಂಡಾಗೂ ಸಹಿತ ವಾಸಿಯಾಗದ ರೋಗಗಳು, ಲಾಂಗ್ ಟರ್ಮ್ ಕಾಡ್ತಕ್ಕಂತಹ ರೋಗಗಳು, ಅವರಿಗೆ ಸರ್ಜರಿಗಳನ್ನ ಕೊಡ್ತಕ್ಕಂಥದ್ದು ತುಂಬಾನೇ ಒಂದು ಆಸ್ಪತ್ರೆ ಖರ್ಚಿಗೋಸ್ಕರನೇ ಇವರು ಈ ಮನೆಯನ್ನು ಕಟ್ಸಿದ್ದಾರೆ ಅಂತ ಹೇಳ್ಬೋದು. ಆ ರೀತಿಯಾದ ಒಂದಷ್ಟು, ಯಾಕಂದ್ರೆ ನೀವು ಕೆಲವೊಬ್ರು ಅಪಾರ್ಟ್ಮೆಂಟ್ ತಗೊಂಡಿರ್ತಾರೆ, ಈ ತರ ಟಾಯ್ಲೆಟ್ಗಳಿರ್ತವೆ, ಅವ್ರಿಗೆ ಗೊತ್ತೇ ಇರಲ್ಲ. ಅಪಾರ್ಟ್ಮೆಂಟ್ ತಗೊಂಡ್ಮೇಲೆ ಅವ್ರ ಖರ್ಚು, ಆಸ್ಪತ್ರೆ ಖರ್ಚು ಜಾಸ್ತಿ ಆಗ್ಬಿಡುತ್ತೆ. ಆ ರೀತಿಯಾಗಿ ನೀವೇನಾದ್ರು ಅಪಾರ್ಟ್ಮೆಂಟ್ ತಗೊಂಡ್ಮೇಲೆ ನಿಮ್ಮ ಆಸ್ಪತ್ರೆ ಖರ್ಚು ಜಾಸ್ತಿ ಆಗಿದ್ರೆ ಗಮನಿಸ್ಕೊಳ್ಳಿ. ಯಾಕಂದ್ರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು ನಡೀತಾ ಇರೋದೇ ಅಪಾರ್ಟ್ಮೆಂಟ್ ಇಂದ ಅಂತ ಹೇಳ್ಬೋದು. ಯಾಕಂದ್ರೆ ಅಪಾರ್ಟ್ಮೆಂಟ್ ಅಲ್ಲಿ ಗೃಹ ಪ್ರವೇಶ ಆದ್ಮೇಲೆನೆ ಆಸ್ಪತ್ರೆ ಖರ್ಚು ಜಾಸ್ತಿ ಆಗೋದನ್ನ ನಾವು ಕಂಡಿದ್ದೀವಿ, ಹಾಗಾಗಿ ಹೇಳ್ತಾ ಇದ್ದೀವಿ. ಯಾಕಂದ್ರೆ ತುಂಬಾ ಚೆನ್ನಾಗಿದ್ರು ಸ್ವಂತ ಮನೆಯಲ್ಲಿದ್ದಾಗ. ನಮಗೆ ಒಬ್ರು ಕ್ಲೈಂಟು ತುಂಬಾ ಚೆನ್ನಾಗಿದ್ರು, ಸ್ವಂತ ಮನೆ ಅವ್ರದ್ದು, ವಾಸ್ತು ಪ್ರಕಾರ ಆಲ್ಮೋಸ್ಟ್ ಚೆನ್ನಾಗಿದ್ರು. ಅವ್ರಿಗೆ ಏನೋ ಒಂದು ಖಯಾಲಿ ಅಪಾರ್ಟ್ಮೆಂಟ್ಗೆ ಹೋಗ್ಬೇಕು ಅಂತ. ಜಾತಕದಲ್ಲಿ 10ನೇ ಮನೆ ಇದ್ದಾಗ ಅಪಾರ್ಟ್ಮೆಂಟಿನ ಆಸೆ ತೋರಿಸುತ್ತೆ, ಬಾರಪ್ಪ ನನ್ನನ್ನು ತಗೋ ನನ್ನನ್ನು ತಗೋ ಅಂತ ಕರೆಯುತ್ತೆ. ಅವ್ರಿಗೆ ಆಸೆ ಬಂದಿದೆ ಅಪಾರ್ಟ್ಮೆಂಟ್ ತಗೋಬೇಕಂತ, ಅಪಾರ್ಟ್ಮೆಂಟ್ ತಗೊಂಡಿದ್ದಾರೆ. ಅಲ್ಲೋಗಿ ವಾಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸಾಕಷ್ಟು ಕಾಯಿಲೆಗಳು, ಸರ್ಜರಿಗಳು, ಇನ್ನೊಂದು ಮತ್ತೊಂದು ಎಲ್ಲ ಈ ರೀತಿಯಾದ ಟಾಯ್ಲೆಟ್ಗಳಿದ್ದಾಗ ಅದು ಆ ಥರ ಆಗುತ್ತೆ. ಮತ್ತೆ ಅವ್ರೇನು ಆಸ್ಪತ್ರೆ ಖರ್ಚು ಮಾಡಿದ್ರು, ಆ ಖರ್ಚು ಮಾಡಿ ಸುಸ್ತಾಗಿ ಮತ್ತೆ ಆ ಅಪಾರ್ಟ್ಮೆಂಟನ್ನು ಮಾರುವ ಒಂದು ಮೈಂಡ್ಸೆಟ್ಟಿಗೆ ಬಂದು ಇವಾಗ ಅದನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ಈ ರೀತಿಯಾಗಿ ತಪ್ಪು ನಿರ್ಧಾರಗಳನ್ನು ಮಾಡಬೇಡಿ. ಅಪಾರ್ಟ್ಮೆಂಟ್ ತಗೋಬಾರದು ಅಂತಲ್ಲ, ತಗೋಬೇಕಾಗಿ ಬಂದಾಗ ಅಲ್ಲೂ ಕೂಡ ವಾಸ್ತುವನ್ನು ನೋಡ್ಕೋಬೇಕಾಗತ್ತೆ ಅನ್ನೋದು ವಿಚಾರ. ಈ ಓವರಾಲ್ ಮನೆಯನ್ನ ಗಮನಿಸಿದಾಗ ಈ ಓವರಾಲ್ ಮನೆಯಲ್ಲಿ, ಈ ಮನೆಯಲ್ಲಿ ವಾಸ ಮಾಡಿದ್ರೆ ಸ್ಟೆಬಿಲಿಟಿ ಅನ್ನೋದೇ ಇರಲ್ಲ. ಯಾಕೆ? ಸ್ಟೆಬಿಲಿಟಿಗೆ ಕಾರಣವಾಗಿರ್ತಕ್ಕಂಥ ದಿಕ್ಕೆ ನೈಋತ್ಯ, ಅದನ್ನ ಅರ್ಥ ಎಲಿಮೆಂಟ್ ಅಂತ ಕರಿತೀವಿ. ಅಲ್ಲಿ ಟಾಯ್ಲೆಟ್ ಅನ್ನ ಇಟ್ವಿ. ಅಲ್ಲಿ ಟಾಯ್ಲೆಟ್ ಅನ್ನ ಇಟ್ಟಾಗ ಆ ಒಂದು ಟಾಯ್ಲೆಟ್ ಇಂದ ಏನಾಗುತ್ತೆ ಅಂತಂದ್ರೆ ಅವರ ಒಂದು ಸ್ಟೆಬಿಲಿಟಿ ಹಾಳಾಗುತ್ತೆ. ಅದು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇರ್ಬೋದು, ಫ್ಯಾಮಿಲಿ ಸ್ಟೆಬಿಲಿಟಿ ಇರ್ಬೋದು, ಸೋಷಿಯಲ್ ಸ್ಟೆಬಿಲಿಟಿ ಇರ್ಬೋದು, ಎಲ್ಲ ರೀತಿಯ ಸ್ಟೆಬಿಲಿಟಿಗಳಿಂದ ಅವರು ಕಷ್ಟವನ್ನು ಅನುಭವಿಸ್ತಾರೆ. ಅದು ಯಾವುದೋ ಸ್ಟೆಬಿಲಿಟಿ ಇರೋದೇ ಇಲ್ವಲ್ಲ, ಮತ್ತೆ ಕಷ್ಟ ಅನುಭವಿಸ್ಲೇಬೇಕು. ಉದ್ಯೋಗ, ವ್ಯಾಪಾರ, ವೈವಾಹಿಕ ಜೀವನ, ರಿಲೇಶನ್ಶಿಪ್ಸು, ಎಲ್ಲ ರೀತಿಯ ವಿಚಾರಗಳಲ್ಲೂ ಅವರು ಸ್ಟೆಬಿಲಿಟಿ ಕಳ್ಕೊಂಡ್ಬಿಡ್ತಾರೆ. ಅವಾಗ ಹೇಗಿರುತ್ತೆ ಲೈಫ್? ದಕ್ಷಿಣದಲ್ಲೂ ಒಲೆ ಉರಿಸ್ತಾ ಇರುವಂಥದ್ದು. ಗಂಡ ಹೆಂಡತಿ WWE fighters ಆಗ್ಬಿಡ್ತಾರೆ. ಅವಳು ಒನಕೆ ತಗೊಂಡು ಹೊಡೆದ್ರೆ ಇವನು ಇನ್ನೇನೋ ತಗೊಂಡು ಹೊಡಿತಾನೆ, ಇಬ್ರು ಹೊಡೆದಾಟ, ಫೈಟಿಂಗು, ಆ ಥರ ಇರುತ್ತೆ ಇದು ಫ್ಯಾಮಿಲಿ. ಕಿತ್ತಾಟ ಗುದ್ದಾಟಗಳ ಫ್ಯಾಮಿಲಿ ಆಗಿರುತ್ತೆ. ನೆಮ್ಮದಿ ಜೀವನ ಇಲ್ಲ, ಆಗಲ್ಲ ಆಗಲ್ಲ ಆಗಲ್ಲ. ಈ ರೀತಿಯಾಗಿ ಇದ್ದಾಗ ಪಿತೃಗಳ ಶಾಪವನ್ನು ಕೂಡ ಇದು ಗ್ರಹಿಸುವಂತ ಮನೆ ಅಂತ ಹೇಳ್ಬೋದು. ಯಾಕಂದ್ರೆ ಟಾಯ್ಲೆಟ್ ಇಟ್ರಿ ನೀವು, ಪಿತೃಗಳಿರ್ತಕ್ಕಂತಹ ಮೂಲೆ ಅದು. ಅಲ್ಲಿ ನಾವೇನ್ ಇಟ್ಟಿದೀವಿ? ಟಾಯ್ಲೆಟ್ ಇಟ್ಟಿದೀವಿ. ಅಲ್ಲಿ ಪಿತೃಗಳು ನಿಮ್ಗೆ ಶಪಿಸ್ತಾರೆ ಬಿಟ್ರೆ ನೋಡಿ, ಎಂತ ನನ್ನ ಜಾಗದಲ್ಲಿ, ನಮಗೆ ಸಂಬಂಧಪಟ್ಟ ಜಾಗದಲ್ಲಿ ನೀನು ಟಾಯ್ಲೆಟ್ ಇಟ್ಟಿದ್ಯಾ ಅಂತ ಅವ್ರು ಶಪಿಸ್ತಾರೆ, ನಿಮ್ಮನ್ನ ಆಶೀರ್ವದಿಸೋದಿಲ್ಲ. ವಂಶ ಬೆಳೆಯಲ್ಲ ಈ ಮನೆಯಲ್ಲಿ, ಜ್ಞಾಪಕ ಇರಲಿ, ವಂಶ ಬೆಳೆಯೋದಿಲ್ಲ. ಈ ರೀತಿಯಾಗಿ ಒಂದು ದಕ್ಷಿಣದ ಏನು ಗುಂಡಿ ಇದೆಯೋ, ನೈಋತ್ಯವನ್ನ ಕೆಡಿಸ್ಕೊಂಡಿದೀವೋ, ಈ ರೀತಿಯಾಗಿ ನಾವು ಮನೆಯ ಸಾಕಷ್ಟು ದಿಕ್ಕುಗಳನ್ನ ಕೆಡಿಸ್ಕೊಂಡಿರೋ ಕಾರಣಕ್ಕೆ ಈ ಮನೆಯಲ್ಲಿ ಪ್ಯಾರಾನಾರ್ಮಲ್ ಆಕ್ಟಿವಿಟಿಯನ್ನು ಅಟ್ರಾಕ್ಟ್ ಮಾಡುವಂಥ ಸಂಯೋಗಗಳಾಗುತ್ತೆ. ಈ ರೀತಿಯಾಗಿ ಮನೆಯಲ್ಲಿ ಈ ರೀತಿಯ ದೋಷಗಳು ನೆಗೆಟಿವ್ ಎನರ್ಜಿಗಳನ್ನ ಆಹ್ವಾನ ಮಾಡುತ್ತೆ. ಬಾ, ಬನ್ನಿ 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 ಅಂತೇಳಿ ಅವರೆಲ್ಲ ನೆಗೆಟಿವ್ ಎನರ್ಜಿಗಳನ್ನ ನೀವೇನೇ ಒಂದು ಕರೆಯೋಲೆ ಕೊಟ್ಟು ಕರೆದ ಹಾಗೆ ವಿಸ್ತೃತವಾಗಿ ಸಾಕಷ್ಟು ಸಮಯವನ್ನು ತಗೊಂಡು ನಾವು ಹೇಗೆ ನಮ್ಮ ಬಳಿಯಲ್ಲಿ ಒಂದು ಪ್ಲಾನಿಂಗ್ ಅನ್ನ ತಗೊಂಡು ಬರ್ತಾರೆ ಅಥವಾ ನಮ್ಮ ಬಳಿ ವಾಸ್ತು ಸಲಹೆಗೆ ಬರ್ತಾರೆ, ಅವರಿಗೆ ನಾವು ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀವೋ ಅಷ್ಟು ನಿಮಗೆ ವಿಸ್ತೃತವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟೊಂದು ನಾವು ಡೀಪ್ ಅನಾಲಿಸಿಸ್ ಮಾಡಿ ನಿಮ್ಮ ಮನೆಯ ಪ್ಲಾನ್ ಅನ್ನ ಮಾಡುವಂಥದ್ದು.
ಹಾಗಾಗಿ ನೀವು ನಿಮ್ಮ ಮನೆಯ ಪ್ಲಾನನ್ನು ಮಾಡಿಸ್ಬೇಕಾದ್ರೆ ನಮ್ಮನ್ನು ಸಂಪರ್ಕ ಮಾಡ್ಬೋದು. ನಮ್ಮ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಇವಾಗ ಗೌರ್ಮೆಂಟ್ದು ಏನೋ ಪಾಲಿಸಿಗಳು ಬಂತು, ಆ ಮನೆ ಕಟ್ಟೋ ವಿಚಾರಗಳು ಅವೆಲ್ಲ ಸ್ವಲ್ಪ ಕ್ಲಿಯರೆನ್ಸ್ ಕೂಡ ಆಗಿದೆ. ನೀವು ಮನೆಯ ಪ್ಲಾನ್ಗಳನ್ನು ಮಾಡೋಕ್ಕೆ ಶುರು ಮಾಡ್ಬೋದು. ಇನ್ನೇನು ಅವರು ಗ್ಯಾಜೆಟ್ನ ಹೊರಡಿಸ್ತಾರೆ, ಅದಾದಮೇಲೆ ನೀವು ಪರ್ಮಿಷನ್ ತಗೊಂಡು ಮನೆ ಕಟ್ಟೋಕ್ಕೆ ಪ್ರಾರಂಭ ಕೂಡ ಮಾಡ್ಬೋದು. ಮನೆಯ ಕಟ್ಟುವ ಹಂತದಲ್ಲಿ, ಕಟ್ಟುವ ಮುನ್ನವೇ ನೀವೆಲ್ಲ ಪ್ಲ್ಯಾನಿಂಗನ್ನು ಮಾಡಿಕೊಂಡು ರೆಡಿ ಇಟ್ಕೊಂಡು ಆ ವಾಸ್ತು ಪರಿಶೀಲನೆಯೊಂದಿಗೆ ಮುಂದುವರಿರಿ. ನಾವೇ ನಿಮ್ಮ ಪ್ಲ್ಯಾನನ್ನು ಸಂಪೂರ್ಣವಾಗಿ ಕೂಡ ಮಾಡಿಕೊಡ್ತೀವಿ. ಇಂಜಿನಿಯರಿಂಗ್ ಪ್ಲ್ಯಾನೇ ಕೊಡುವಂಥದ್ದು ಅದೆಲ್ಲ ನಿಮಗೆ ಸಾಕಷ್ಟು ಬಾರಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಪ್ಲ್ಯಾನಿಂಗ್ ಬಗ್ಗೆನೇ ಒಂದು ಡೆಡಿಕೇಟೆಡ್ ವಿಡಿಯೋ ಕೂಡ ಮಾಡಿದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಈ ರೀತಿಯಾದ ನಿಮ್ಮ ಫ್ರೆಂಡ್ಸ್ಗಳು ಮನೆ ಕಟ್ತಾ ಇದ್ದಾರೆ ಅವ್ರಿಗೆ ತಿಳಿಸಿ, ಈ ರೀತಿಯಾಗಿರುತ್ತೆ ಒಂದು ವಾಸ್ತು ಅನ್ನೋ ವಿಚಾರ ಅವರಿಗೆ ತಿಳಿಸ್ಕೊಂಡು ಅವ್ರಿಗೂ ಅವೇರ್ನೆಸ್ಸನ್ನು ಕೊಡಿ. ನೀವೇನಾದರೂ ಅವರಿಗೆ ಆ ಅವೇರ್ನೆಸ್ ಕೊಡ್ತಾ ಇದ್ದೀರಾ ಅಂದರೆ ನೀವು ಅವ್ರಿಗೆ ಅವ್ರ ಮನೆಯ ಗೃಹ ಪ್ರವೇಶಕ್ಕೆ ಏನು ಗಿಫ್ಟ್ ಕೊಡಬೇಕೋ ಅದನ್ನು ಅಡ್ವಾನ್ಸಾಗಿ ಕೊಡ್ತಾ ಇದ್ದೀರಾ ಅಂತ ಅರ್ಥ. ಅದು ಬಹಳ ದೊಡ್ಡ ಪ್ರಮಾಣದ ಗಿಫ್ಟನ್ನು ಕೊಡ್ತಾ ಇದ್ದೀರಾ ಅಂತ ಅರ್ಥ. ಈ ರೀತಿಯಾಗಿ ನಿಮ್ಮ ಒಂದು ಸಹಕಾರದಿಂದ ಅವರೊಂದು ಉತ್ತಮವಾದ ವಾಸ್ತು ಮನೆಯನ್ನು ಕಟ್ಕೊಂಡು ಅವರು ಚೆನ್ನಾಗಿರಲಿ ಅನ್ನೋ ಒಂದು ಆಶಯದೊಂದಿಗೆ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಧನ್ಯವಾದಗಳು. ನಮಸ್ಕಾರ.